ಸೊ ಎಂತ್ ಮೂಮೆಂಟಲ್ಲಿ ನಮಗೆ ಹೀರೋಯಿನ್ ಆ ಕಡೆ ಆಶಾ ಸೈನಿ ಅವ್ರು ಫಿಕ್ಸ್ ಆಗ್ಬಿಟ್ಟಿದ್ರು, ಅದೆಲ್ಲ ಓಕೆ. ಹೀರೋಯಿನ್ ಕೈ ಕೊಟ್ಟೋದ್ರಿಂದ ನಮ್ಗೆ ಲಾಸ್ಟ್ ಮೂಮೆಂಟಲ್ಲಿ ಏನು ಮಾಡೋದು ಅಂತ ಗೊತ್ತಾಗ್ಲಿಲ್ಲ. ಸೊ ಫೈನಲಿ ರೇಡಿಯೋ ಅಲ್ಲಿ ಕೆಲಸ ಮಾಡ್ತಾ ಇದ್ದಂಥ ಒಂದು ಹುಡುಗಿ ಚೆನ್ನಾಗಿದ್ದಾರೆ ನೋಡಿ ಅಂತ ನಮ್ಮ ತಂದೆಯವ್ರಿಗೆ ಯಾರೋ ಹೇಳಿದಾಗ ನಾನು ಮಹೇಶ್ ಅವರು ಹೋಗಿ ನೋಡ್ಕೊಂಡ್ಬಂದ್ವಿ. ಅವರು ಮೈಕ್ ಮುಂದೆ ಬಹಳ ಚೆನ್ನಾಗಿ ಮಾತಾಡ್ತಾ ಇದ್ರು. ಸೊ ನಾವು ಅನ್ಕೊಂಡ್ವಿ, ಆಹಾ ಅವ್ರು ಯಾರೋ ಕೈ ಕೊಟ್ಟಿದ್ದು ಬಹಳ ಒಳ್ಳೇದಾಯ್ತು, ಮೈಕ್ ಮುಂದೆನೇ ಇಷ್ಟು ಚೆನ್ನಾಗಿ ಅಭಿನಯ ಮಾಡುವಂಥವ್ರು ಇವರು, ಇನ್ನು ಕ್ಯಾಮ್ರಾ ಮುಂದೆ ಹಿಂಗೆ ಮಾಡಬೇಡ ಅನ್ನೋ ಥರದಲ್ಲಿ ನಾವು ತೀರ್ಮಾನ ಮಾಡಿ ಅವರನ್ನೇ ಹೀರೋಯಿನ್ ಆಗಿ ಕರ್ಕೊಂಬಂದ್ವಿ. ಬಟ್ ಏನೋ ಗೊತ್ತಿಲ್ಲ, ಸ್ಕ್ರೀನ್ ಮೇಲೆ ಅವರು ಅಷ್ಟಾಗಿ ಜನಗಳಿಗೆ ಇಷ್ಟ ಆಗಲಿಲ್ಲ. ಹೀರೋಯಿನ್ಗಿಂತ ಹೀರೋಯಿನ್ ಅಮ್ಮ ಚೆನ್ನಾಗಿದ್ದಾರೆ ಅನ್ನೋ ಥರದಲ್ಲಿ ಎಲ್ಲ ಮಾತು ಶುರು ಆಗೋಯ್ತು. ನಮ್ಮ ಇಂಟೆನ್ಷನ್ ಇದ್ದಿದ್ದೇ ಅದು, ಬಟ್ ಹಾ ಭವಾನಿ ನಮ್ಮ ಇಂಟೆನ್ಷನ್ ಇದ್ದಿದ್ದೇ ಹೀರೋಯಿನ್ಗಿಂತ ಹೀರೋಯಿನ್ ಅಮ್ಮನೇ ಚೆನ್ನಾಗಿದ್ದಾರೆ ಅಂತಾನೆ ಬರಬೇಕು ಅಂತ. ಬಟ್ ಅದೇ ಅದೇ ನಮಗೆ ನೆಗೆಟಿವ್ ಆಗಿ ಎಫೆಕ್ಟ್ ಆಯ್ತು ನಮ್ಮ ಸಿನಿಮಾಗೆ. September eleven two thousand eight release ಮಾಡಿದ್ದು ದಿಮಾಕು ತ್ರಿಭುವನ್ ಥಿಯೇಟ್ರಲ್ಲಿ. ಫಸ್ಟ್ ಡೇ ನಮ್ಮ ಫ್ರೆಂಡ್ ಸರ್ಕಲ್ ಅವರು ಇವರು ಎಲ್ಲ ಸೇರಿಸಿ ತುಂಬ ವಿಜೃಂಭಣೆಯಿಂದ ಸಖತ್ ಖರ್ಚು ಮಾಡಿದ್ರು ನಮ್ಮ ತಾಯಿ. ನಮ್ಮ ತಂದೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟೆಲ್ಲ ಪ್ರೆಸ್ ತ್ರೂನು ನಮ್ಮನ್ನು ಎಂಕರೇಜ್ ಮಾಡಿಸೋದಕ್ಕೆ ಟ್ರೈ ಮಾಡಿದ್ರು. ಎಲ್ಲ ಆಯಿತು, ಪಿಕ್ಚರ್ ರಿಲೀಸ್ ಆಯಿತು. ಪಿಕ್ಚರ್ ರಿಲೀಸ್ ಆಗಿ ಫಸ್ಟ್ ಡೇ ಮ್ಯಾಟ್ನಿ ಅಷ್ಟೊತ್ತಿಗೆನೆ ಜನಕ್ಕೆ ಟಾಕ್ ಗೊತ್ತಾಗಿ ಮ್ಯಾಟ್ನಿಗೆ ಜನ ಬರೋಕ್ಕೆ ಶುರುವಾದರು. ಸ್ಯಾಟರ್ಡೆ ಮ್ಯಾಟ್ನಿ ಹೌಸ್ಫುಲ್ ಆಗೋಯ್ತು. Sunday matinee first show second show housefull ಆಗೋಯ್ತು. ಗುರು ನಾನು ಬಿಡು ಗುರು, ಸೂಪರ್ ಸ್ಟಾರ್ ಆಗ್ಬಿಟ್ಟೆ ನಾನು ಅಂತ ಫುಲ್ ನನಗೆ ನಾನೇ ಅನ್ಕೊಂಬಿಟ್ಟೆ. ಸೋಮವಾರ ಗೊತ್ತಿಲ್ಲ, ಜನ ಬರಲಿಲ್ಲ. ಮಂಗಳವಾರ ಸ್ವಲ್ಪ ಇತ್ತು. ಹೋಗ್ತಾ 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 ಗುರುವಾರದಷ್ಟೊತ್ತಿಗೆ ಇನ್ನು ಎರಡು ದೊಡ್ಡ ಚಿತ್ರಗಳು ಬಿಡುಗಡೆ ಆಯಿತು. ಗಮನ ಎಲ್ಲ ಆ ಚಿತ್ರಗಳ ಮೇಲೆ ಹೋಯ್ತು. ನಮ್ಮ ಚಿತ್ರಗಳ ನಮ್ಮ ಚಿತ್ರ ಟೋಟಲ್ ಆಗಿ ಅಲ್ಲಿಂದ ಆಚೆಗೆ ಕಣ್ಮರೆ ಆಗೋಯ್ತು. ಸೊ ತ್ರಿಭುವನಲ್ಲಿ ಮೂರು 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 ವಾರ, ಮೂರಿಂದ ನಾಲ್ಕು ವಾರ ಹೋಯ್ತು ಅನ್ಕೊಂತೀನಿ. ಹೋಗಿ ಆಲ್ ಓವರ್ ಕರ್ನಾಟಕನೂ ಏನು ಶೇರ್ ಬರಲಿಲ್ಲ. ಅದು ಈ ತೆರೆ ಮೇಲೆ ನಿಮ್ಗೆ ಕಾಣಿಸೋದು ನನ್ನ ಪ್ರಕಾರ ಒಂದು ಎಪ್ಪತ್ತರಿಂದ ಎಂಬತ್ತು ಲಕ್ಷ ತೆರೆ ಮೇಲೆ ಕಾಣಿಸುತ್ತೆ. ಯಾಕಂದ್ರೆ ಅಷ್ಟು ರಿಚ್ ಆಗಿ ಎಲ್ಲ ಸಾಂಗಿಗೂ ಸೆಟ್ ಹಾಕಿದ್ವಿ, ಎಲ್ಲ ಸಿಕ್ಕಾಪಟ್ಟೆ ಪ್ರಾಪರ್ಟೀಸ್ ಯೂಸ್ ಮಾಡಿದ್ವಿ. ಆ್ಯಂಡ್ ಬರೀ ಅಂಗಡಿ, ನಾವು ನಾವು ಕೆಲಸ ಮಾಡುವಂಥ ಅಂಗಡಿಗೇನೆ ಒಂದು ಫಾರ್ಟಿ ಸಿಕ್ಸ್ಟಿ ಮೆಜರ್ಮೆಂಟಲ್ಲಿರುವ ಒಂದು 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 ಪ್ಲೈನ್ ಜಾಗನ ತಗೊಂಡು ಅಲ್ಲಿ it is just ಅಂದ್ರೆ ನಾವು ಒಂದು ನಾನು ಕ್ಯಾಸೆಟ್ ಅಂಗಡಿ ಇರುತ್ತೆ, ಇನ್ನೊಬ್ಬ ಜೆರಾಕ್ಸ್ ಅಂತ ಏನೋ ಇರುತ್ತೆ, ಇನ್ನೊಬ್ಬ ಪುಸ್ತಕದ ಅಂಗಡಿ ಏನೋ ಇರುತ್ತೆ, ಈ ತರದೆಲ್ಲ ನಮ್ ನಾಲ್ಕು ಜನ ಸೇರಿ ಮಾಡಿರುವಂತ ಒಂದು ಅಂಗಡಿ. ಬರೀ ಆ ಅಂಗಡಿನೂ ರಿಚ್ ಆಗಿ ಕಾಣಬೇಕು ಅಂತ ಅದನ್ನು ಸೆಟ್ ಅದಕ್ಕೂ ಸೆಟ್ ಹಾಕ್ಸಿದ್ವಿ. ಸೊ ಆ ಸೆಟ್ಗಳಿಗೆ ತುಂಬಾ ಖರ್ಚಾಗಿತ್ತು. ಬಟ್ ಏನಂದ್ರೆ ಇನಿಷಿಯಲಿ ಏನಾಗಿದೆ, ನಮ್ಮ ಮದರು ಇನ್ವೆಸ್ಟ್ ಮಾಡಿದೀನಿ ಅಂತ ಹೇಳಿದ್ರಲ್ಲ, ಸೊ ಆ ಇನ್ವೆಸ್ಟ್ಮೆಂಟ್ ಇಂದ ಬರಬೇಕಾದಂತ ದುಡ್ಡು ಸಮಯಕ್ಕೆ ಸರಿಯಾಗಿ ಬರ್ದೇ ಇದ್ದಾಗ ಅವರು ಶೂಟಿಂಗ್ ನಿಲ್ಬಾರ್ದು ಅನ್ನೋ ಕಾರಣಕ್ಕೆ ಎವ್ರಿ ಡೇ ಕ್ರೆಡಿಟ್ ತಗೊಂಡಿದ್ದಾರೆ, ಸಾಲ ತಗೊಂಡಿದ್ದಾರೆ. ಅದೇನಾಗೋಯ್ತು, ಡೇ ಡೈಲಿ ಬೇಸಿಸ್ ಅಲ್ಲಿ ಅವರು ಸಾಲ ಸಾಲ ತಗೊಂಡಿದ್ರಿಂದ ಅದು ಬಡ್ಡಿ ಜಾಸ್ತಿ ಆಗಿ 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 ಅಕ್ಯುಮುಲೇಟ್ ಆಗಿ ಮೂರ್ ಮೂರ್ ತಿಂಗಳಾದ್ಮೇಲೆ ನನಗೆ ವಿಷಯ ಗೊತ್ತಾಗಿದ್ದು ಇದು ಸಾಲ ಮಾಡಿ ಪಿಕ್ಚರ್ ಮಾಡಿದ್ದಾರೆ ಅಂತ. ನನಗೆ ನಾನು ಫಸ್ಟೇ ಹೇಳಿದ್ದೆ, ಬೇಡ ಸಾಲ ಮಾಡಿ ಮಾಡೋ ಹಾಗಿದ್ರೆ ಬೇಡ ಬೇಡ, ನಾನು ವೆಯ್ಟ್ ಮಾಡ್ತೀನಿ ಅಂತ. ಬಟ್ ಯಾರ ತಂದೆ ತಾಯಿ ಇದ್ದೇ ಇರುತ್ತಲ್ಲ, ನನ್ನ ಮಗ ಹೆಂಗಾದ್ರೂ ಮಾಡಿ ಅವನನ್ನ ಹೀರೋ ಮಾಡ್ಬಿಡೋಣ, ಅವನಿಗೆ ಸಕ್ಸಸ್ ಕೊಡಿಸ್ಬಿಡೋಣ ಅನ್ನೋ ಒಂದು ಹಠ ಇತ್ತಲ್ಲ ನಮ್ಮ ತಾಯಿಗೆ ತಂದೆಗೆ. ಆ ಹಠದಿಂದ ಆ, ತುಂಬ ದೊಡ್ಡ ತ್ಯಾಗ ಮಾಡಿದ್ರು ಅವರು. ತ್ಯಾಗ ಮಾಡಿ ಕಡೆಗೂ ಓಹೋ ಇಷ್ಟು ಸಾಲ ಇದೆ ಅಂತ ನನಗೆ ಆವಾಗ ಗೊತ್ತಾಯ್ತು. But T V rates actually forty six lakhs ಹೋಯ್ತು. ಸೊ ನನಗೆ ಫಾರ್ಟಿ ಸಿಕ್ಸ್ ಲ್ಯಾಕ್ಸ್ ಹೋಗಿನೂ ಸಾಲ ತೀರಿಲ್ಲ ಅಂದರೆ ಇನ್ಯಾವ ಥರ ಸಾಲನ ಅಂತ ನನಗೆ ಗೊತ್ತಾಗಲಿಲ್ಲ. ಅದೇ ಈ ಮೀಟರ್ ಬಡ್ಡಿ, ಚಕ್ರ ಬಡ್ಡಿ, ಈ ಬಡ್ಡಿಗಳದ್ದು ಜಾಸ್ತಿ ಆಗಿದ್ರಿಂದ ಅವಾಗ ಒಂದು ಅರೌಂಡ್ ಆ ಸಿನಿಮಾ ಮುಗಿಯೋ ಹಂತಕ್ಕೆ, ಅಂದರೆ ಮೂರು ತಿಂಗಳಾದ ನಂತರ ಹತ್ತತ್ರ around fifty to sixty lakhs I think ಸಾಲ ಇತ್ತು. ಸೊ ಹೆಂಗೋ ಒಂದು ಟೆನ್ ಇಯರ್ಸ್ ಕಷ್ಟಪಟ್ಟು ನಾವು ಒಂದಷ್ಟು ಸಿನಿಮಾಗಳು ಫ್ರೀಯಾಗಿ ಮಾಡಿದ್ವಿ. ನಮ್ಮ ತಂದೆಯವರು ಒಂದಷ್ಟು ಸಿನಿಮಾಗಳು ಫ್ರೀಯಾಗಿ ಮಾಡಿದ್ರು. ಸೊ ಆಗಲೂ ಸಾಲ ತೀರಲಿಲ್ಲ. ಪ್ರಯತ್ನ ಪಟ್ಟು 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 ಒಂದು ಹಂತಕ್ಕೆ ಬಂದು ಸಾಲ ತೀರ್ಸಿದ್ವಿ ಹೆಂಗೋ ಹಂಗೆ ಮಾಡಿ. ದಟ್ ಒಂದು ಆ ಟೂ ತೌಸಂಡ್ ಏಯ್ಟಿಂದ ಟೂ ತೌಸಂಡ್ ಒಂದು ಟೆನ್ ಇಯರ್ಸ್ ಫೇಸ್ ಏನಿದೆ ಆ ಲೈಫು, ಅದು ಅಂದರೆ ನನಗೆ ಏನೇನೇನು ಸಿಕ್ತೋ ಅದನ್ನೆಲ್ಲ ಗ್ರ್ಯಾಬ್ ಮಾಡಿಕೊಂಡು, ನೀವು ಬರೀತೀರಾ? ಹ್ಞೂ ಬರಿತೀನಿ. ಡಬ್ಬಿಂಗ್ ಮಾಡ್ತೀರಾ? ಹ್ಞೂ ಮಾಡ್ತೀನಿ. ಲಿರಿಕ್ಸ್ ಬರೀತೀರಾ? ಬರಿತೀನಿ. ಈ ಥರ ನನಗೆ ಏನೇನು ಸಿಗುತ್ತೋ ಅದನ್ನೆಲ್ಲ ಗ್ರ್ಯಾಬ್ ಮಾಡ್ಕೊಂಡು ಯಾವುದಕ್ಕೂ ನಾನು ಯಾವ್ದು, I was a beggar not a chooser. ಎಲ್ಲನೂ ಏನೇನು ಬರುತ್ತೋ ಅದು ಒಂದು ರೂಪಾಯಿ ಬರ್ಬೋದು, ಐದು ರೂಪಾಯಿ ಬರ್ಬೋದು, ಹತ್ತು ರೂಪಾಯಿ ಬರ್ಬೋದು, ಅದು ತಗೋ ಅಲ್ಲಿ ಸಾಲ ತೀರ್ಸು, ತಗೋ ಅಲ್ಲಿ ಸಾಲ ತೀರ್ಸು, ಈ ಥರ ಈ ಥರ ಮಾಡಿ. ಸೊ ನನ್ನ ಕೆರಿಯರು ಫುಲ್ಲು ಒಂಥರ ಶೇಕಿಯಾಗಿ ಮುಂದುವರಿತು. ಏನು ಹೇಳ್ತಾರೆ, ಇದ ನಮ್ಮ ತಂದೆಯವರು ಆಲ್ರೆಡಿ ಈ ಹಿಟ್ಟು ಫ್ಲಾಪು ಎಲ್ಲ ನೋಡಿದ್ರಿಂದ ಅವ್ರಿಗೆ ಅಷ್ಟಾಗಿ ನ್ಯಾಚುರಲ್ ಇವತ್ತಿಗೂ ಅವ್ರಿಗೆ ಆ ನೋವಿದೆ. ಇನ್ನೊಂದು ಸಿನಿಮಾ ಮಾಡಿದೆ, ಈಗ ಈಗ ಸದ್ಯಕ್ಕೆ ಈಗಲೂ ಬಾಡಿಗೆ ಮನೇಲಿ ಇದ್ದೀವಿ ಅನ್ನೋದೊಂದು ಮನಸ್ಸಿನಲ್ಲಿ ಆ ನೋವು ಇದ್ದೇ ಇರುತ್ತಲ್ವಾ. ಸೊ ನನಗೊಂದು ಗಿಲ್ಟ್ ಫೀಲ್ ಇದೆ, ಛೇ ನನ್ನ ನನ್ನಿಂದ ಅಂದರೆ ಅವ್ರಿಗಿಷ್ಟು ಸಮಸ್ಯೆ ಆಯ್ತಲ್ಲ, ಯಾಕಾದ್ರೂ ಮಾಡಿದ್ವಿ ಈ ಸಿನಿಮಾ ಅಂತ. But over the period of time ನಾನು ಅಂದರೆ ಯಾವ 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 ಕಡೆಯಿಂದ ನನ್ನ ಕೆರಿಯರ್ ಶೇಪ್ ಆಗ್ತಾನೆ ಇರಲಿಲ್ಲ. ಈಗಲೂ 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 ಕೂಡ ಅಂದರೆ ಫಿಕ್ಸ್ಡ್ ಆಗಿ ಎಸ್ ಇದು ಇದು ಇವನು, ಎಸ್ ಇದು ಇವನು ಅಂತ ಒಂದು ಫಿಕ್ಸ್ಡ್ ಆಗಿ ಶೇಪ್ ಈ ಈ ಕ್ಷಣದವರೆಗೂ ಆಗಿಲ್ಲ. ನನಗೇನೇನು ಅದೇ ಹೇಳ್ದ ಮುಂಚೆ ಹೇಳಿದಾಗೆ ನನಗೇನೇನು ಬರುತ್ತೋ ಅದನ್ನ ಇಟ್ಕೊಂಡೆ ನನ್ನ ಜೀವನನ ಒಂಥರ ಆಟ ಆಡ್ಕೊಂಡು ಹೋಗ್ತಾ ಇದ್ದೀನಿ. ಅದಕ್ಕೆ ನನಗೆ ಹೆಚ್ಚು ಸಹಾಯ ಮಾಡ್ತಾ ಇರೋದೇ ನನ್ನ ಬರವಣಿಗೆ ಮತ್ತು ನಿರ್ದೇಶನ. ಸೊ ದಿಮಾಕು ಆದ್ಮೇಲೆ ನಾನು ಹೇಳ್ದಾಗೆ ಹಾಂ over all around fifty to sixty lakhs ಸಾಲ ಆಗಿತ್ತು. ಅಂದರೆ ಟಿ ವಿ ರೈಟ್ಸ್ ಏನು ಬಂತು ಅದನ್ನ ತೀರಿಸಿ, ಅದು ಅದು ಆದಮೇಲೆ ಇನ್ನೊಂದು around fifty to sixty lakhs ಸಾಲ ಇತ್ತು. ಅದೇ ಅದನ್ನು ತೀರ್ಸೋದಕ್ಕೆ around it took around ten years ten years ಅಂದರೆ ಬ್ಯಾಂಕ್ ಬೇರೆ ಬ್ಯಾಂಕ್ ಲೋನ್ ತಗೊಂಡು ಆ ಸಾಲ ತೀರಿಸಿ, ಮತ್ತೆ ಬ್ಯಾಂಕ್ ಸಾಲ ತೀರಿಸಿ, ಅದಕ್ಕೆಲ್ಲ ನಮ್ಮ ರಿಲೇಟಿವ್ಸು ಅಂದರೆ ನಮ್ಮ ತಾಯಿಯ ತಂಗಿಯರಿಬ್ಬರು, ಅವ್ರಿಗೆಲ್ಲ ಆ್ಯಂಡ್ ಅವರ ಮಕ್ಕಳು, ಅವರೆಲ್ಲರೂ ಕಷ್ಟಪಟ್ಟಿದ್ದಾರೆ ಸಾಲ ತೀರ್ಸೋದಕ್ಕೆ. ವೈಫ್ ಏನು ಹೇಳ್ತಾರೆ ಪಾಪ ಅವರು, ನನ್ನ ಜೊತೆ ಸ್ಟ್ರಾಂಗ್ ಆಗಿ ಇವತ್ತವರೆಗೂ, ಇವತ್ತವರಲ್ಲ ಶಾಶ್ವತವಾಗಿ ನಿಂತ್ಕೊಳ್ಳೋವಂಥ ಏಕೈಕ ವ್ಯಕ್ತಿ ಅದು. ಎಲ್ಲ ಕಷ್ಟದಲ್ಲೂ ಯಾವತ್ತೂ ಎದೆಗುಂದಿಲ್ಲ. ಸಡನ್ನಾಗಿ ಏನೋ ಒಂದು ಡೈರೆಕ್ಷನ್, ಈಗ ಫಾರ್ ಎಕ್ಸಾಂಪಲ್ ನಂದು ಯಾವುದೋ ಸೀರಿಯಲ್ ಐನೂರು ಎಪಿಸೋಡ್ ಆಗೋಯ್ತು, ಅವಾಗಲೂ ಏನು ಹಿಗ್ಲಿಲ್ಲ. ನಮ್ಮ ಜೀವನ ಚೆನ್ನಾಗಿ ನಡೀತಾ ಇದೆ. ಮೀನ್ ಚೆನ್ನಾಗಿ ನಡೀತಾ ಇದೆ ಅನ್ನೋದಕ್ಕಿಂತ ನಮ್ಮ ಜೀವನ ನಮ್ಮ ನಾವು ನಮ್ಮ ಜೀವನ ನಾವು ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ ಅನ್ನೋ ರೀತಿ ಆಗ್ತಿದೆ. ಆ ಅವಳ ಸಪೋರ್ಟ್ ತುಂಬಾ ಇದೆ. ನಮ್ಮ ತಾಯಿ ಬೆನ್ನ ಹಿಂದೆ ಎಷ್ಟು ಸಪೋರ್ಟ್ ಇದೆಯೋ, ನನ್ನ ಹೆಂಡತಿ ನನ್ನ ಕೈ ಹಿಡ್ಕೊಂಡು ನಡ್ಸ್ಕೊಂಡು ಹೋಗ್ತಾ ಇದ್ದಾಳೆ ಅಷ್ಟೇ.
Chitraloka Chitraloka.